ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೃಷಿ ಸಮುದಾಯಕ್ಕೆ ಆರ್ಥಿಕ ಸಾಕ್ಷರತೆ ಈ ಕುರಿತು ಅರಸೀಕೆರೆಯ ಎಮ್. ಎಸ್. ಕುಸುಮ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ.
ನಮ್ಮೆಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಬ್ಯಾಂಕಿಂಗ್ ಸೇವೆಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಪ್ರಸಾರ ಮಾಡ್ತಿದ್ದೇವೆ. ಬ್ಯಾಂಕಿಂಗ್ ಸೇವೆಗಳು ಅಂತಂದರೆ ಸಹಜವಾಗಿ ನಮಗೆ ನಿಮಗೆ ಎಲ್ಲರಿಗೂ ತಿಳಿದಿರೋ ಹಾಗೆ ಉಳಿತಾಯ ಖಾತೆ, ನಾವು ನಮ್ಮ ಹಣವನ್ನು ಬ್ಯಾಂಕ್ನಲ್ಲಿ ಇಡ್ತಕ್ಕಂಥದ್ದು, ಅದನ್ನು ವ್ಯವಹಾರ ಮಾಡ್ತಕ್ಕಂಥದ್ದು, ಅಲ್ಲಿ ಠೇವಣಿಯಾಗಿ ಇಡ್ತಕ್ಕಂಥದ್ದು, ಹೀಗೆ ಸಾಕಷ್ಟು ವಿಚಾರಗಳು ನಮಗೆ ತಿಳಿದಿರುತ್ತೆ. ಆದರೆ ಇನ್ನು ಒಳಹೊಕ್ಕಿ ನೋಡಿದಾಗ ತಿಳಿದುಕೊಳ್ಳಬೇಕಾದಂತಹ ಅಂಶಗಳು ಸಾಕಷ್ಟಿರುತ್ತೆ. ಈ ವಿಚಾರಗಳಿಗೆ ಪೂರಕವಾಗಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಆರ್ಥಿಕ ಸಾಕ್ಷರತೆ ಅಂತಂದ್ರೆ ಏನು, ಇನ್ನು ಬ್ಯಾಂಕಿಂಗ್ ವಿಚಾರವಾಗಿ ಹಣಕಾಸಿನ ನಿರ್ವಹಣೆಯನ್ನ ಮಾಡ್ತಕ್ಕಂಥದ್ದು ಹೇಗೆ, ಅಲ್ಲಿ ಒಳಗೊಂಡಂತೆ ಸಾಮಾಜಿಕ ಭದ್ರತೆಗಳು ಹೇಗಿರುತ್ತೆ, ಡಿಜಿಟಲ್ ವ್ಯವಹಾರವನ್ನ ಯಾವ ರೀತಿ ಮಾಡಬೇಕು, ಅಲ್ಲದೆ ಇತ್ತೀಚೆಗೆ ಸಾಕಷ್ಟು ಗ್ರಾಹಕರುಗಳು, ರೈತರುಗಳು, ಸಾರ್ವಜನಿಕರು ಫ್ರಾಡ್ನ ಅನುಭವಿಸ್ತಾ ಇದ್ದಾರೆ, ಇಂತಹ ತೊಂದರೆಗೆ ಸಿಗಾಕೊಳ್ತಿದ್ದಾರೆ. ಇದು ಯಾಕಾಗುತ್ತೆ, ಹೇಗಾಗುತ್ತೆ, ಈ ಕುರಿತಂತೆ ಸಾಕಷ್ಟು ಅಂಶಗಳನ್ನು ಇವತ್ತು ನಿಮ್ಮೊಂದಿಗೆ ಚರ್ಚೆ ಮಾಡಿ ವಿಚಾರಗಳನ್ನ ತಿಳಿಸಲಿಕ್ಕೆ ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಅರಸೀಕೆರೆಯ ಎಮ್ ಎಸ್ ಕುಸುಮಾ ಅವರು. ಕುಸುಮಾ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ತಾವು ಏನು ಕೆಲಸವನ್ನ ಮಾಡ್ತಾ ಇದ್ದೀರಿ, ಯಾವ ಒಂದು ಬ್ಯಾಂಕ್ನ ಅಡಿಯಲ್ಲಿ ನಿಮ್ಮ ವೃತ್ತಿಯನ್ನ ಮಾಡ್ತಾ ಇದ್ದೀರಿ ತಿಳಿಸಿ.
ಸರ್, ನಾನು ಆರ್ಥಿಕ ಸಾಕ್ಷರತಾ ಸಮಾಲೋಚಕರಾಗಿ ಸುಮಾರು ಏಳೆಂಟು ವರ್ಷಗಳಿಂದ ಅರಸೀಕೆರೆಯಲ್ಲಿ ಕೆನರಾ ಬ್ಯಾಂಕ್ ವತಿಯಿಂದ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಏಳೆಂಟು ವರ್ಷದ ಹಿಂದೆ ಏನ್ ಮಾಡ್ತಾ ಇದ್ರಿ?
ಏಳೆಂಟು ವರ್ಷಗಳ ಹಿಂದೆ ಬೈಫ್ ಅಂತ ಒಂದು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇತ್ತು. ಅದರಲ್ಲಿ ಹದಿನಾಲ್ಕು ವರ್ಷ ಜಿ ಎನ್ ಎಸ್ ರೆಡ್ಡಿ ಅನ್ನೋರಿದ್ದರು. ಅವರಿಗೆ ಪರ್ಸನಲ್ ಸೆಕ್ರೆಟರಿಯಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೆ ಸರ್.
ತಿಪಟೂರಿನಲ್ಲಿ ಇರ್ತಕ್ಕಂತಹ ಬೈಫ್ ಸಂಸ್ಥೆನಲ್ಲಿ ಕೆಲಸವನ್ನು ಮಾಡ್ತಾ ಇದ್ರಿ.
ಹೌದು ಸರ್, ಹೌದು.
ತಮ್ಮ ಮೂಲ ಊರು ಯಾವುದು, ತಾವು ಏನು ವೃತ್ತಿಯನ್ನ ಮಾಡ್ತಾ ಇದ್ರಿ, ಎಲ್ಲಿ ಗಂಟ ವಿದ್ಯಾಭ್ಯಾಸವನ್ನ ಮಾಡಿದ್ರಿ ತಿಳಿಸ್ಕೊಡಿ.
ನನ್ನ ತಾಯಿ ಮನೆ ಬಂದು ಚಿಕ್ಕನಾಯಕನಹಳ್ಳಿ ತಾಲೂಕು ಮತಿಘಟ್ಟ. ನನ್ನನ್ನು ಕೊಟ್ಟಿದ್ದು ಬೆನ್ನಾಯಕನಹಳ್ಳಿ ಒಂದು ಕೃಷಿ ಕುಟುಂಬಕ್ಕೆ. ನನ್ನ ಮನೆಯವರ ಕಡೆಯಿಂದ ಯಾವುದೇ ಸಹಕಾರ ಇಲ್ಲದ ಕಾರಣ ನಾನು ಕೆಲಸಕ್ಕೆ ಬರಬೇಕಾಯಿತು. ಸೊ ನಾನು ಪಿ ಯು ಸಿಯನ್ನು ಫಸ್ಟು ಮಾಡಿದ್ದೆ, ಮತ್ತು ಟೈಪಿಂಗು, ಹಿಂದಿ ಬಿ ಎಡನ್ನು ಮಾಡಿದ್ದೆ. ನಂತರ ನಾನು ಓಪನ್ ಯೂನಿವರ್ಸಿಟಿಯಲ್ಲಿ ಬಿ ಕಾಮ್ ಪದವಿಯನ್ನು ಪಡೆದುಕೊಂಡಿದ್ದೇನೆ ಸರ್.
ಅಂತೂ ತಾವು ಒಬ್ಬ ಪದವೀಧರ ಹೆಣ್ಮಗಳಾಗಿ ನಂತರದ ದಿನಗಳಲ್ಲಿ ಕುಟುಂಬದ ನಿರ್ವಹಣೆಗಾಗಿ ಇತರೆ ಕೆಲಸಗಳನ್ನ ಮಾಡಬೇಕಾದಂತಹ ಸಂದರ್ಭ ಬಂತು.
ಖಂಡಿತ ಸರ್.
ಬೈಫ್ ಸಂಸ್ಥೆನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೆ ಅಂತ ಹೇಳಿದ್ರಿ, ಅಲ್ಲಿಯ ವೃತ್ತಿ ಹೇಗಿತ್ತು?
ಅಲ್ಲಿ ಮೊದಲಿಗೆ ನಾನು ಟೈಪಿಂಗ್ ವರ್ಕಿಗೆ ಸೇರಿಕೊಂಡೆ ಸರ್. ನಾನು ಕಂಪ್ಯೂಟರ್ ಆಪ್ರೇಟರ್ ಆಗಿ ನಾನು ಇಂಟರ್ವ್ಯೂವನ್ನು ಕೊಟ್ಟು, ಆಗ ನನಗೇನೂ ಬರ್ತಾ ಇರಲಿಲ್ಲ. ನಾನು ಕಲಿತೀನಿ ಅನ್ನೋ ಹಂಬಲ ಈಗಲೂ ಇದೆ ಸರ್ ನನಗೆ. ಸೊ ಹಾಗಾಗಿ ಅಲ್ಲಿ ನಾನು ಟೈಪಿಂಗ್ ವರ್ಕಿಗೆ ಸೇರಿಕೊಂಡೋಳು. ಆಮೇಲೆ ಜೆ ಎನ್ ಎಸ್ ರೆಡ್ಡಿ ಅಂದರೆ ಅವರು ಹೈಯರ್ ಪೋಸ್ಟಲ್ಲಿ ಇದ್ದಂಥವರಿಗೆ ನಾನು ಪರ್ಸನಲ್ ಸೆಕ್ರೆಟರಿ ಆಗಿ ಕೆಲಸವನ್ನು ನಿರ್ವಹಿಸಿ ವಾಪಸ್ಸು ಈ ಕಡೆ ಬಂದೆ ಸರ್. ನಾನು ಬ್ಯಾಂಕಿಂಗ್ ವೃತ್ತಿಗೆ ಬಂದೆ.
ಬ್ಯಾಂಕಿಂಗ್ ವೃತ್ತಿಗೆ ಬರಬೇಕು ಅಂತ ಯಾಕೆ ಅನಿಸ್ತು ತಮಗೆ?
ಅಲ್ಲಿ ಅಂದರೆ ನನಗೊಬ್ಬರು ತುಂಬ ಕ್ಲೋಸ್ ಆಗಿರೋರು ರೇಖಾ ಮೇಡಮ್ ಅಂತ ಬ್ಯಾಂಕಲ್ಲಿ ಇದ್ದರು ಅವರು. ಅವರು ಇದು ತುಂಬ ಚೆನ್ನಾಗಿದೆ, ಇಲ್ಲಿಗಿನ್ನ ಸ್ಯಾಲರಿ ಜಾಸ್ತಿ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಈ ಕಡೆ ಬಂದೆ ಸರ್.
ಬ್ಯಾಂಕಿಂಗ್ ಸೇವೆಗಳ ಬಗ್ಗೆ ನಿಮಗೆ ಮೊದಲೇ ಮಾಹಿತಿ ಇತ್ತೋ ಅಥವಾ ಸಂಬಳ ಹೆಚ್ಚಿಗೆ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಕಡೆ ಬಂದರು?
ಇಲ್ಲ, ಬ್ಯಾಂಕಿಂಗ್ ಬಗ್ಗೆ ನನಗೆ ಮೊದಲೇ ಅರಿವಿತ್ತು ಸರ್. ನನ್ನ ಮನೆಯ ಪಕ್ಕದಲ್ಲೇ ಬ್ಯಾಂಕ್ ಇತ್ತು. ಎಲ್ಲರಿಗೂ ಇತ್ತೀಚೆಗೆ ಬ್ಯಾಂಕ್ ಖಾತೆ ಹೊಂದಿದ್ದಾರೆ. ಎರಡು ಸಾವಿರದ ಒಂಬತ್ತಕ್ಕಿಂತ ಮುಂಚೆ ಕೇವಲ ನಲ್ವತ್ತು ಪರ್ಸೆಂಟ್ ಮಾತ್ರ ಬ್ಯಾಂಕಲ್ಲಿ ಅಕೌಂಟ್ ಇತ್ತು. ಬಟ್ ನಾನು ಐದನೇ ಕ್ಲಾಸಲ್ಲಿ ಇದ್ದಾಗಲೇ ನಂದು ಖಾತೆ ಇತ್ತು. ಮತ್ತು ಏನಾದರೂ ಜನರಿಗೆ ಸೇವೆ ಮಾಡಬೇಕು ಅನ್ನೋದು ನನ್ನಲ್ಲಿ ಬಹಳ ತುಡಿತಾ ಇತ್ತು ಸರ್. ಹಾಗಾಗಿ ಈ ರೀತಿ ನಾನು ಸೇವೆ ಮಾಡ್ಬೋದು ಅಂತ ಈ ಕಡೆ ಬಂದೆ.
ತಾವು ಆರ್ಥಿಕ ಸಾಕ್ಷರತಾ ಕೇಂದ್ರದಲ್ಲಿ ಸಮಾಲೋಚಕರಾಗಿ ಕೆಲಸ ಮಾಡಲಿಕ್ಕೆ ಆರಂಭ ಮಾಡಿ ಏಳೆಂಟು ವರ್ಷ ಆಯಿತು ಅಂತ ಹೇಳಿದ್ರಿ.
ಹಾಂ, ಖಂಡಿತ ಸರ್.
ನೀವು ಈ ಸೇವೆಯನ್ನ ಪ್ರಾರಂಭ ಮಾಡಿದಾಗ ಹೇಗಿತ್ತು, ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಳಿ.
ಹಾಂ, ಪ್ರಾರಂಭ ಮಾಡಿದಾಗ ನನಗೆ ಬಹಳ ಅಂದರೆ ಜನರ ನಡುವೆ ಮುಂದೆ ನಿಂತು ಮಾತಾಡಲಿಕ್ಕೆ ಭಾಳ ಕಷ್ಟ ಆಗ್ತಿತ್ತು. ಸ್ವಲ್ಪ ಸ್ಟೇಜ್ ಫಿಯರ್ ಇತ್ತು. ಬಟ್ ಕಲಿತಾ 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 ಇವಾಗ ನಾನು ಒಂದು ಗಂಟೆ ಏನು ಎರಡು ಗಂಟೆ ಏನು ದಿನಪೂರ್ತಿ ಕ್ಲಾಸ್ ಕೊಡಲಿಕ್ಕೆ ರೆಡಿ ಇದ್ದೀನಿ. ಆಗ ಸ್ವಲ್ಪ ಇದು ನನಗೆ ಹೊಸ ಅನುಭವ. ಬಟ್ ಕಲಿತಾ ಕಲಿತಾ ನನಗೆ ಈಸಿ ಅನ್ನಿಸ್ತು. ಈಗ ನನಗೆ ಇದು ಖುಷಿ ಕೊಡ್ತಾ ಇದೆ.
ಸಮಾಲೋಚಕರ ಒಂದು ಕರ್ತವ್ಯಗಳು ಏನೇನು ಅನ್ನೋದನ್ನು ತಿಳಿಸ್ಕೊಡಿ.
ಜನರಿಗೆ ಬ್ಯಾಂಕಿಂಗ್ ಬಗ್ಗೆ, ಬ್ಯಾಂಕಿಂಗ್ ಸೇವೆಗಳ ಬಗ್ಗೆ ಅರಿವನ್ನು ಮೂಡಿಸೋದು, ಮತ್ತು ಅವರು ಯಾವುದೇ ರೀತಿಯ ಸರ್ಕಾರಿ ಯೋಜನೆಗಳಿಗೆ ನೋಂದಾವಣಿಯಾಗಲು ಅವರಿಗೇನಾದ್ರು ತೊಡಕಿದ್ದಲ್ಲಿ ನಾವು ಅದನ್ನು ನಿವಾರಿಸಿ ಅವರಿಗೆ ದಾರಿಯನ್ನು ತೋರಿಸೋ ಅಂಥದ್ದು, ಮತ್ತು ಸಾಮಾಜಿಕ ಭದ್ರತೆಗಳ ಬಗ್ಗೆ ಅರಿವನ್ನು ಮೂಡಿಸೋ ಅಂಥದ್ದು, ಮತ್ತು ಈ ಕಾಲದಲ್ಲಿ ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ. ಸೊ ಅವರಿಗೆ ಮೋಸದ ಅರಿವಿನ ಜಾಲದ ಬಗ್ಗೆ ನಾವು ಮಾಹಿತಿಯನ್ನು ನೀಡೋ ಅಂಥದ್ದು.
ಇಷ್ಟೆಲ್ಲ ವಿಚಾರಗಳನ್ನು ನೀವು ಸಾರ್ವಜನಿಕರಿಗೆ ತಿಳಿಸ್ತಾ ಹೋಗ್ತೀರಿ.
ಹಾಂ, ಖಂಡಿತ ಸರ್. ಎಸ್ ಎಚ್ ಜಿಗಳಿಗೆ, ಸ್ವಸಹಾಯ ಸಂಘದ ಸದಸ್ಯರಿಗೆ, ರೈತರಿಗೆ, ಶಾಲಾ ಮಕ್ಕಳಿಗೆ, ಮತ್ತು ಸೀನಿಯರ್ ಸಿಟಿಸನ್ಸ್ಗೆ, ಮತ್ತು ಎಮ್ ಎಸ್ ಎಮ್ ಇ ಸಣ್ಣ ಸಣ್ಣ ಉದ್ಯೋಗವನ್ನು ಮಾಡೋ ಅಂಥವ್ರಿಗೆ, ಇವರೆಲ್ಲರಿಗೂ ಕೂಡ ಇವೆಲ್ಲ ಸೇವೆಗಳನ್ನು ನಾವು ನೀಡ್ತಾ ಹೋಗ್ತಾ ಇದ್ದೀವಿ.
ಹ್ಮ್ ಹೇಗೆ ಅನಿಸ್ತಾ ಇದೆ ನಿಮ್ಗೆ ಈ ಒಂದು ಕೆಲಸ? ಅದು
ನನಗೆ ನಿಜವಾಗ್ಲೂ ಖುಷಿ ಕೊಡ್ತಾ ಇದೆ. ಕೆಲವೊಂದ್ಸಲಿ ಅವರು ನನ್ನಿಂದ ಏನಾದರೂ ಪಡ್ಕೊಂಡು ಬಂದು ನನಗೆ ಕೃತಜ್ಞತೆಯನ್ನು ಹೇಳಿದಾಗ ನಾನು ಸಾರ್ಥಕತೆಯ ಮನೋಭಾವನವನ್ನು ಹೊಂದ್ತೇನೆ ಸರ್. ನನಗೆ ಸಾರ್ಥಕತೆ ಅನಿಸುತ್ತೆ.
ತಾವೀಗ ಅರಸೀಕೆರೆಯ ಕೆನರಾ ಬ್ಯಾಂಕ್ನಲ್ಲಿ ಅಮೂಲ್ಯ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕರಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈ ಒಂದು ಕೆನರಾ ಬ್ಯಾಂಕ್ನಲ್ಲಿ ಇರ್ತಕ್ಕಂತಹ ಸಾಕಷ್ಟು ಅನುಕೂಲಗಳು, ಸೌಲಭ್ಯಗಳ ಬಗ್ಗೆ ವಿವರವಾಗಿ ನಮ್ಮ ಕೇಳುಗರಿಗೆ ಮಾಡಿಕೊಡಿ.
ಹಾಂ, ಖಂಡಿತ ಸರ್. ಆದರೆ ಕೆನರಾ ಬ್ಯಾಂಕ್ ಒಂದೇ ಅಲ್ಲ ಸರ್, ಇಡೀ ಎಲ್ಲ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಯಾವ್ಯಾವ ಯೋಜನೆಗಳಿದೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದು. ನಮಗೆ ಸ್ಯಾಲರಿಯನ್ನು ಕೊಡೋದು ಕೆನರಾ ಬ್ಯಾಂಕು, ಬಟ್ ನಾವು ಮಾತಾಡೋದು ಅಥವಾ ಅರಿವನ್ನು ಮೂಡಿಸೋದು ನಾವು ಎಲ್ಲ ಬ್ಯಾಂಕ್ ಬಗ್ಗೆನೇ ಅರಿವನ್ನು ಮೂಡಿಸೋದು, ಬ್ಯಾಂಕ್ ವಿಚಾರ ಆಗಿ ಸರ್.
ಒಟ್ಟಾರೆ ಬ್ಯಾಂಕ್ ವಿಚಾರವಾಗಿ. ಹ್ಮ್ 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 ಆರ್ಥಿಕ ಸಾಕ್ಷರತೆ ಅಂತಂದ್ರೆ ಏನು, ಹಣಕಾಸಿನ ನಿರ್ವಹಣೆಯನ್ನ ಹೇಗೆ ಮಾಡಬೇಕು, ಜೊತೆಗೆ ಸಾಮಾಜಿಕ ಭದ್ರತೆಗಳ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ಮಾಡಿಕೊಡಿ.
ಹಾಂ ಸರ್, ಏನಪ್ಪ ಅಂತಂದರೆ ನಮಗೆ ಎಲ್ಲದಕ್ಕೂ ಟ್ರೈನಿಂಗ್ ಸಿಗುತ್ತೆ. ಒಂದು ಟೈಲರಿಂಗ್ ಕಲಿಬೇಕಂದ್ರೆ ಟ್ರೈನಿಂಗ್ ಸಿಗುತ್ತೆ, ಮೋಟಾರ್ ರಿವೈಂಡಿಂಗ್ ಮಾಡಬೇಕಂದ್ರೆ ಟ್ರೈನಿಂಗ್ ಸಿಗುತ್ತೆ, ಬ್ಯೂಟಿಷಿಯನ್ ಕೋರ್ಸ್ಗೆ ಟ್ರೈನಿಂಗ್ ಸಿಗುತ್ತೆ. ಆದರೆ ನಾವು ಕಷ್ಟಪಟ್ಟು ಗಳಿಸಿದ ಗಳಿಕೆ ಹಣವನ್ನು ಎಲ್ಲಿ ಸಮರ್ಪಕವಾಗಿ ಬಳಕೆ ಮಾಡಬೇಕು ಮತ್ತು ಎಲ್ಲಿ ಭವಿಷ್ಯಕ್ಕಾಗಿ ಉಳಿಕೆ ಮಾಡಬೇಕು ಅನ್ನೋದಕ್ಕೆ ನಮಗೆಲ್ಲೂ ಟ್ರೈನಿಂಗ್ ಸಿಗಲ್ಲ. ನಾವೇನು ಮಾಡ್ತೀವಿ, ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಎಷ್ಟೇ ಜಾಗರೂಕತೆಯಾಗಿ ನಾವು ಹಣವನ್ನು ಉಳಿಸಿದ್ರೂ ಕೂಡ ಒಂದೊಂದು ಸಲ ನಾವು ಎಡುತ್ತೀವಿ. ಇದನ್ನೇ ಆರ್ಥಿಕ ಸಾಕ್ಷರತೆ ಅನ್ನೋದು. ಹಣಕಾಸಿನ ನಿರ್ವಹಣೆ ನಮಗೆ ಬಹಳ ಮುಖ್ಯ ನಮ್ಮ ಜೀವನದಲ್ಲಿ. ಹುಟ್ಟನ್ನಿಂದ ಕೊನೆ ಉಸಿರಿರೋವರೆಗೂ ನಾವು ಒಂದಲ್ಲ ಒಂದು ಕಾರಣಕ್ಕೆ ಬ್ಯಾಂಕನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಮಗೆ ಬ್ಯಾಂಕಿನ ವಿಚಾರ ಆಗಿರ್ಬೋದು, ಹಣಕಾಸಿನ ನಿರ್ವಹಣೆ ವಿಚಾರ ಆಗಿರ್ಬೋದು, ಇದು ಅತ್ಯಮೂಲ್ಯ. ನಾವು ಯಾವಾಗ್ಲೂ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡು ಯಾವತ್ತೂ ಉಳಿತಾಯವನ್ನು ಮಾಡಬಾರ್ದು. ಮೈಯೆಲ್ಲ ಕಣ್ಣಾಗಿ ನಾವು ಉಳಿತಾಯವನ್ನು ಮಾಡಬೇಕು. ಜೊತೆಗೆ ಒಂದೇ ಬುಟ್ಟಿಯಲ್ಲಿ ಎಲ್ಲ ಮೊಟ್ಟೆಗಳನ್ನು ಇಡಬಾರ್ದು. ಬೇರೆ ಬೇರೆ ಕಡೆ ನಾವು ಹಣವನ್ನು ವಿನಿಯೋಗಿಸಿದಾಗ ಒಂದು ಕಡೆ ನಷ್ಟವನ್ನು ಅನುಭವಿಸಿದ್ರು ಕೂಡ ನಾವು ಇನ್ನೊಂದು ಕಡೆ ಆದಾಯವನ್ನು ತಗೋಬಹುದು. ಅದಕ್ಕೆ ಒಂದೊಂದು ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಆರ್ ಡಿ ಆಗಿರ್ಬೋದು, ಫಿಕ್ಸ್ಡ್ ಡೆಪಾಸಿಟ್ ಆಗಿರ್ಬೋದು, ಅಥವಾ ಗೋಲ್ಡ್ ಮೇಲೆ ಆಗಿರ್ಬೋದು, ಅಥವಾ ಆಸ್ತಿ ಮೇಲೆ ಆಗಿರ್ಬೋದು. ಈ ರೀತಿ ನಾವು ಬೇರೆ ಬೇರೆ ಕಡೆ ಹಣವನ್ನು ವಿನಿಯೋಗಿಸಿದಾಗ ಒಂದು ಕಡೆ ನಷ್ಟ ಆದರೂ ನಮಗೆ ಇನ್ನೊಂದು ಕಡೆ ಆದಾಯ ಬರೋ ಅಂಥದ್ದು. ಇದನ್ನೇ ಹಣಕಾಸಿನ ನಿರ್ವಹಣೆ ಅಥವಾ ಆರ್ಥಿಕ ಸಾಕ್ಷರತೆ ಅನ್ನೋದು, ಹಣಕಾಸಿನ ವಿಷಯವನ್ನು ಪಡ್ಕೊಳ್ಳೋ ಅಂಥದ್ದು. ಮತ್ತೆ ಏನಪ್ಪ ಅಂತಂದರೆ ನಮಗೆ ಬ್ಯಾಂಕಲ್ಲಿ ನಾವು ಉಳಿತಾಯ ಮಾಡಲಿಕ್ಕೆ ಉಳಿತಾಯ ಖಾತೆಯನ್ನು ತೆರಿತೀವಿ, ಹೊಂದಿರಬೇಕು ಎಲ್ಲರಿಗೂ ಕೂಡ.
ಹೊಂದಿರಬೇಕು. ಹ್ಮ್ ಹ್ಮ್
ನಾನು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ಎರಡು ಸಾವಿರದ ಒಂಬತ್ತಕ್ಕಿಂತ ಮುಂಚೆ ಕೇವಲ ನಲವತ್ತು ಪರ್ಸೆಂಟು ಬ್ಯಾಂಕಲ್ಲಿ ಅಕೌಂಟ್ ಇತ್ತು, ಎಲ್ಲರದು ಅಕೌಂಟ್ ಇರಲಿಲ್ಲ. ಇತ್ತೀಚೆಗೆ ಯಾವುದೇ ಸರ್ಕಾರದ ಸೌಲಭ್ಯಗಳು ನೇರವಾಗಿ ಅವ್ರ ಖಾತೆಗೆ ಡಿ ಬಿ ಟಿ ಮೂಲಕ ತಲುಪಬೇಕು ಅಂತ ಹೇಳಿ ಸರ್ಕಾರ ಎಲ್ಲರಿಗೂ ಖಾತೆಯನ್ನು ಕೊಟ್ಟಿದ್ದು, ಖಾತೆಯನ್ನು ತೆರಿಬೇಕು ಅಂತ ಹೇಳಿ ಒಂದು ಬ್ಯಾಂಕಿನಲ್ಲಿ ಖಾತೆಯನ್ನು ತೆರೆದಿದ್ದೀವಿ. ನಮಗೆ ಯಾವುದೇ ಸರ್ಕಾರದ ಸೌಲಭ್ಯಗಳು ನೇರವಾಗಿ ನಮ್ಮ ಖಾತೆಗೆ ಮಧ್ಯವರ್ತಿಯ ಸಹಾಯ ಇಲ್ಲದೇನೆ ನಮಗೆ ನೇರವಾಗಿ ನಮ್ಮ ಖಾತೆಗೆ ಹಣ ಜಮೆ ಆಗ್ತಾ ಇದೆ. ಉಳಿತಾಯ ಖಾತೆಯನ್ನ ಎಲ್ಲರೂ ಬೇಕಾ, ಯಾವೊಬ್ಬ ಭಾರತೀಯ ಪ್ರಜೆ ಆದರೂ ಕೂಡ ಬ್ಯಾಂಕ್ ಅವರು ಕೇಳುವಂಥ ಕನಿಷ್ಠ ದಾಖಲೆಗಳನ್ನು ಸಲ್ಲಿಸಿ ಉಳಿತಾಯ ಖಾತೆಯನ್ನ ತೆರೀಬೋದು, ಹೊಂದಬೇಕಾಗುತ್ತೆ ಸರ್.
ಹೊಂದಬೇಕಾಗತ್ತೆ. ಹ್ಮ್ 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 ಹ್ಮ್
ಮತ್ತೆ ಬೇರೆ ಅನಿವಾಸಿ ಭಾರತೀಯ ಆದರೂ ಕೂಡ ಬ್ಯಾಂಕ್ ಅವರು ಕೇಳೋಂಥ ದಾಖಲೆಗಳನ್ನು ಸಲ್ಲಿಸಿದ್ರೆ ಉಳಿತಾಯ ಖಾತೆನ ಯಾರು ಬೇಕಾದ್ರೂ ತೆರೀಬೋದು. ಉಳಿತಾಯ ಖಾತೆ ಅಲ್ಲದೆ ನೆಕ್ಸ್ಟು ಚಾಲ್ತಿ ಖಾತೆ ಬರುತ್ತೆ. ಚಾಲ್ತಿ ಖಾತೆನ ವ್ಯಾಪಾರಸ್ಥರು ಮಾತ್ರ ತೆರೆಯುವಂಥದ್ದು. ನೆಕ್ಸ್ಟು ಆರ್ ಡಿ ಅಥವಾ ರೆಕರಿಂಗ್ ಡೆಪಾಸಿಟ್ ಅಂತ, ಆವರ್ತನ ಠೇವಣಿ ಅಂತ, ಅದನ್ನು ನಿಯಮಿತವಾಗಿ ಪ್ರತಿ ತಿಂಗಳು ನಾವು ಹಣವನ್ನು ಉಳಿತಾಯ ಮಾಡಲಿಕ್ಕೆ ತೆರೆಯುವಂಥ ಖಾತೆ. ನೆಕ್ಸ್ಟು ನಿಶ್ಚಿತ ಠೇವಣಿ ಅಥವಾ ಫಿಕ್ಸ್ಡ್ ಡೆಪಾಸಿಟು, ಅದನ್ನು ಕೂಡ ನಾವು ಒಂದು ವರ್ಷದಿಂದ ಹತ್ತು ವರ್ಷದವರೆಗೆ ನಮಗೆ ಹಣವನ್ನು ನಿರ್ವಹಣೆ ಮಾಡಲಿಕ್ಕೆ, ಅಂದರೆ ಮನೇಲಿ ಇಟ್ಕೊಂಡ್ರೆ ನಾವು ಹೇಗೆ ನಿರ್ವಹಣೆ ಮಾಡಲಿಕ್ಕೆ ಅದಕ್ಕೆ ಬಡ್ಡಿ ಬರೋದಿಲ್ಲ ಅಥವಾ ಖರ್ಚಾಗುತ್ತೆ ಅಥವಾ ಯಾರಾದರೂ ಹೊತ್ಕೊಂಡು ಹೋಗ್ಬೋದು, ಇದಕ್ಕೋಸ್ಕರ ನಾವು ಬ್ಯಾಂಕಲ್ಲಿ ಹಣವನ್ನು ಇಡಬೇಕು. ಮಹಿಳೆ ಮೊದಲೇ ಅನಾದಿ ಕಾಲದಿಂದಲೂ ಉಳಿತಾಯವನ್ನು ಮಾಡ್ತಾ ಬಂದಿದ್ದಾಳೆ. ಮೊದಲು ಹಾಸಿಗೆಯ ಕೆಳಗೆ ಅಥವಾ ಡಬ್ಬಗಳಲ್ಲಿ ಹಣವನ್ನು ಉಳಿತಾಯ ಮಾಡ್ತಾ ಇದ್ಲು. ಆಗ ಹತ್ತು ರೂಪಾಯಿನ ಉಳಿಸಿದ್ರೆ ಅವಳು ಹತ್ತು ರೂಪಾಯಿ ಮಾತ್ರ ಬಳಕೆಯನ್ನು ಮಾಡ್ತಾ ಇದ್ಲು. ಆದರೆ ಈಗ ಬ್ಯಾಂಕು ಮತ್ತು ಸ್ವಸಹಾಯ ಸಂಘ ಬಂದ ಮೇಲೆ ಹತ್ತು ರೂಪಾಯಿ ಉಳಿಸಿದ್ರೆ ಅದಕ್ಕೆ ಬಡ್ಡಿಯ ರೂಪವಾಗಿ ಎರಡು ರೂಪಾಯಿ ಬರ್ಬೋದು, ಮೂರು ರೂಪಾಯಿ ಬರ್ಬೋದು. ಅವಳು ಜಾಸ್ತಿ ಹಣವನ್ನು ಬಳಕೆ ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಸಾಕ್ಷರತೆ ಬಹಳ ಮುಖ್ಯ. ಎಲ್ಲರಿಗೂ ಬೇಕು, ಆದರೆ ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಸೊ ಅವಳಿಗೆ ಮೊದಲಿಗೆ ಆರ್ಥಿಕ ಸಾಕ್ಷರತೆ ಕಂಪಲ್ಸರಿ ಬೇಕು. ಮತ್ತು ನಾವು ಇನ್ನೂ ಮುಂದೆ ಹೋದರೆ, ನಾವು ಇವಾಗ ಮೊದಲು ಬರೀ ಬ್ಯಾಂಕಿಗೆ ಹೋಗಿ ಚಲನ್ ಬರೆದು ದುಡ್ಡನ್ನು ತಗೊಂಬರ್ತಾ ಇದ್ವಿ. ಮತ್ತು ಯಾವುದೇ ಒಂದು ಎಲ್ ಐ ಸಿ ಪೇಮೆಂಟ್ ಮಾಡೋದಾಗಿರ್ಬೋದು ಅಥವಾ K E B bill payment ಮಾಡೋದಾಗಿರ್ಬೋದು ಅಥವಾ ಆನ್ಲೈನಲ್ಲಿ ಶಾಪಿಂಗ್ ಎಲ್ಲ ಮಾಡೋದಿರ್ತಾ ಇರಲಿಲ್ಲ. ಆಗ ನಮಗೆ ಸಮಯ ಬಹಳ ನಷ್ಟ ಆಗ್ತಾ ಇತ್ತು. ಈಗ ನಮಗೆ ಡಿಜಿಟಲ್ ಪೇಮೆಂಟ್ ಬಂದು ನಾವು ಮನೆಯಲ್ಲೇ ಕೂತು ನಮ್ಮ ಬೆರಳ ತುದಿಯಲ್ಲಿ ಎಲ್ಲ ಬ್ಯಾಂಕಿನ ಕೆಲಸಗಳನ್ನು ಕೂಡ ಮನೆಯಲ್ಲೇ ಕೂತು ಮಾಡ್ಕೋಬೋದು. ಬಿಸಿಲಲ್ಲಿ ಕ್ಯೂ ನಿಲ್ಲಂಗಿಲ್ಲ, ಮಳೆಯಲ್ಲಿ ನೆನೆಯಂಗಿಲ್ಲ, ಸಮಯ ವ್ಯರ್ಥ ಆಗೋದಿಲ್ಲ. ಸೊ ಹೀಗಾಗಿ ಮನೆಯಲ್ಲೇ ಕೂತು ನಾವೆಲ್ಲದನ್ನು ಕೂಡ ಮಾಡ್ಕೋಬೋದು. ನಮ್ಮ ಫೋನಲ್ಲಿ ನೆಟ್ ಇರಬೇಕು, ಬ್ಯಾಂಕಲ್ಲಿ ಅಕೌಂಟಲ್ಲಿ ದುಡ್ಡಿರಬೇಕು. ಎರಡಿದ್ರೆ ನಾವೇನು ಬೇಕಾದ್ರೂ ಮಾಡ್ಬೋದು. ಆನ್ಲೈನ್ ಶಾಪಿಂಗ್ ಮಾಡ್ಬೋದು, ಮತ್ತು ಎಲ್ ಐ ಸಿ ಪೇಮೆಂಟ್ ಮಾಡ್ಬೋದು, ಜೊತೆಗೆ ಕೆ ಇ ಬಿ ಬಿಲ್ ಕಟ್ಬೋದು, ವಾಟರ್ ಬಿಲ್ ಕಟ್ಬೋದು, ಯಾವುದೇ ಬಿಲ್ಲು ನಾವು ತರಿಸ್ಕೊಂಡು ಬಟ್ಟೆನ ಹಾಕ್ಕೊಂಡು ಫಂಕ್ಷನ್ಗೂ ಹೋಗ್ಬೋದು. ಏನು ಬೇಕಾದರೂ ನಾವು ಆನ್ಲೈನಲ್ಲೇ ಮಾಡ್ಬೋದು. ಆದರೆ ನಾವು ಅಷ್ಟೇ ಜಾಣರಾಗಿರಬೇಕು ಮತ್ತು ಜಾಗೃತಿಯಿಂದ ಇರಬೇಕು. ಯಾಕಪ್ಪ ಅಂತಂದರೆ ಈಗ ಭಾಳಷ್ಟು ಜನ ಮೋಸ ಮಾಡೋರಿರ್ತಾರೆ. ಯಾವುದೋ ಒಂದಕ್ಕೆ ಒ ಟಿ ಪಿ ಕೇಳಿ ನಮ್ಮ ಅಕೌಂಟಲ್ಲಿರೋ ದುಡ್ಡನ್ನೆಲ್ಲ ಡ್ರಾ ಮಾಡ್ಕೋಬೋದು. ಮತ್ತು ಎ ಟಿ ಎಮ್ ಬಳಕೆ, ಎಲ್ಲರೂ ಎ ಟಿ ಎಮ್ ಬಳಕೆಯನ್ನು ಮಾಡ್ತಾ ಇರ್ತೀರಾ. ಅದರಲ್ಲಿ ಒಂದು ಬ್ಯಾಂಕ್ ವೈಟ್ ಶೀಟನ್ನು ಕೊಟ್ಟಿದೆ ಅಂತ ನಾವು ಪಿನ್ ಸಂಖ್ಯೆನ ಖಂಡಿತ ಅದರಲ್ಲಿ ಬರಿಬಾರ್ದು. ಯಾಕಪ್ಪ ಅಂತಂದರೆ ನಮ್ಮ ಕಾರ್ಡ್ ಏನಾದ್ರು ಮಿಸ್ ಆಗಿ ಕಳೆದೋದ್ರೆ ಅವ್ರಿಗೆ ಬೀಗ ಮತ್ತು ಬೀಗದ ಕೈ ಎರಡೂ ಕಳ್ಳನ ಕೈಗೆ ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಪಿನ್ ಸಂಖ್ಯೆನ ಎ ಟಿ ಎಮ್ ಕಾರ್ಡ್ ಮೇಲೆ ಬರಿಬಾರ್ದು. ಜೊತೆಗೆ ನಮ್ಮ ಮಕ್ಕಳು ಎಷ್ಟೇ ಒಳ್ಳೆಯವರಾಗಿದ್ರೂ ಕೂಡ ಅಥವಾ ನಮ್ಮ ಮನೆಯವರು ಯಾರಿಗೇ ಕೂಡ ನಾವು ಪಿನ್ ಸಂಖ್ಯೆ, ಅದು ಪರ್ಸನಲ್ ಐಡೆಂಟಿಫಿಕೇಷನ್ ನಂಬರು, ನಮಗೆ ಮಾತ್ರ ಸೀಮಿತ, ಯಾರಿಗೂ ಶೇರ್ ಮಾಡಬಾರ್ದು. ಮತ್ತು ಮುಂದುವರಿದಂತೆ ಏನಪ್ಪ ಅಂತಂದರೆ, ಬ್ಯಾಂಕಲ್ಲಿ ಎಷ್ಟೋ ಜನ ಬ್ಯಾಂಕಿನ ಎ ಟಿ ಎಮ್ ಮ್ಯಾನೇಜರ್ ಅಂತ ಹೇಳಿ ನಿಮಗೆ ಕರೆ ಬರ್ಬೋದು. ನಾನು ಮ್ಯಾನೇಜರು, ನಿಮಗೆ ಯಾಕೆ ಇಷ್ಟು ದಿನ ಬ್ಯಾಂಕಿಗೆ ಬಂದಿಲ್ಲ, ನಿಮ್ಮ A T M card lock ಆಗಿದೆ ಅಂತ ಹೇಳಿ ನಿಮಗೆ ನೀವು ಯಾವುದೋ ಕಾರ್ಯದ ನಿಮಿತ್ತ ಏನೋ ಮಗ್ನರಿದ್ದಾಗ ನಿಮಗೆ ಕರೆ ಬರ್ಬೋದು. ಆಗ ನಾವೇನು ಮಾಡ್ತೀವಿ, ಬ್ಯಾಂಕ್ ಮ್ಯಾನೇಜರ್ ಕರೆ ಮಾಡಿದ್ದಾರೆ ಅಂತೇಳಿ ಬಹಳ ಖುಷಿಯಿಂದ ಅವರ ಹತ್ರ ಮಾತಾಡಿ ಅವರು ಕೇಳಿ ಕೊನೆಗೆ ಅವರು ಕೇಳಿದ ಕ್ವಶನ್ಗಳಿಗೆ ಅಂದರೆ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಹೇಳ್ತಾ ಹೋಗ್ತೀವಿ. ಎ ಟಿ ಎಮ್ ಕಾರ್ಡ್ ಸಂಖ್ಯೆನ ಹೇಳಿ ಅಂತಾರೆ, ಅದನ್ನು ಹೇಳ್ತೀವಿ. ಮತ್ತು ಸಿ ವಿ ವಿ ನಂಬರ್ ಕೇಳ್ತಾರೆ, ಅದನ್ನು ಹೇಳ್ತೀವಿ. ಕೊನೆಗೆ ಒಂದು ಒ ಟಿ ಪಿ ಅಂತ ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ, ಅದನ್ನು ಕೂಡ ಹೇಳಿದ ಮೇಲೆ ನಮ್ಮ ಅಕೌಂಟಲ್ಲಿರೋಂಥ ದುಡ್ಡನ್ನು ಜಮೆ ಮಾಡ್ಕೋತಾರೆ ಅವರು. ನಾವು ಮತ್ತೊಮ್ಮೆ ಮೆಸೇಜ್ ಬಂದಾಗ ಅಯ್ಯೋ ಏನೋ ಹೇಳ್ದೆ ಅಂತ ಹೇಳಿ ನಾವು ಗಾಬರಿಯಾಗಿ ನಾವೇನಾದರೂ ಮತ್ತೆ ರಿಪ್ಲೈ ಮಾಡಿದ್ರೆ ಅವರ ಫೋನು ಸ್ವಿಚ್ ಆಫ್ ಆಗಿರುತ್ತೆ. ಅದಕ್ಕೆ ದಯವಿಟ್ಟು ಯಾವುದೇ ಬ್ಯಾಂಕ್ ಈ ರೀತಿ ಕರೆಯನ್ನು ಮಾಡುವಷ್ಟು ವ್ಯವಧಾನ ಅವರಲ್ಲಿ ಇರುವುದಿಲ್ಲ. ಸೊ ಹಾಗಾಗಿ ಯಾರೂ ಕೂಡ ಇಂತಹ ಕರೆಗಳಿಗೆ ಮನಸೋತು ನಿಮ್ಮ ಪರ್ಸನಲ್ ವಿಷಯಗಳನ್ನು ಹೇಳಬೇಡಿ ಅಥವಾ ಬ್ಯಾಂಕಿಂಗ್ ವಿಷಯವನ್ನು ಹೇಳಬೇಡಿ. ಇನ್ನೂ ಮುಂದುವರಿದಂತೆ ಎಷ್ಟೋ ಜನಕ್ಕೆ ಎ ಟಿ ಎಂ ಬೂತಲ್ಲಿ ಹಣವನ್ನು ತೆಗೀಲಿಕ್ಕೆ ಬರೋದಿಲ್ಲ. ಅಲ್ಲಿಗೆ ಹೋಗ್ತೀರಾ, ಹೋಗಿ ಯಾರೋ ಒಬ್ಬರು ಇದ್ದವ್ರ ಹತ್ರ ನನಗೆ ಸ್ವಲ್ಪ ಹಣವನ್ನು ಬಿಡಿಸಿಕೊಡಿ ಅಂತ ಕಾರ್ಡನ್ನು ಕೊಟ್ಟಾಗ ಅವರು ಅದಕ್ಕೋಸ್ಕರ ಕಾಯ್ಕೊಂಡಿರ್ತಾರೆ. ಅವ್ರೇನು ಮಾಡ್ತಾರೆ, ಕಾರ್ಡನ್ನು ಹಾಕ್ತಾರೆ, ಆಮೇಲೆ ನಿಮಗೆ ಎ ಟಿ ಎಂ ಪಿನ್ ಸಂಖ್ಯೆನ ಹೊಡೀರಿ ಅಂತ ಹೇಳ್ತಾರೆ. ಆಗ ನೀವು ಬರ್ಕೊಂಬಂದಿದ್ದು ಅಥವಾ ಅವರ ಮುಂದೆನೇ ಎ ಟಿ ಎಂ ಪಿನ್ ಸಂಖ್ಯೆನ ನಮೂದಿಸಿದಾಗ ಅವರು ನೋಡ್ಕೋತಾರೆ ಅಥವಾ ಮೇಲೆ ಒಂದು ಕ್ಯಾಮರಾವನ್ನು ಫಿಕ್ಸ್ ಮಾಡಿರ್ತಾರೆ. ಆಮೇಲೆ ಹಣ ಬರುತ್ತೆ, ಹಣವನ್ನು ನಿಮಗೆ ಎಣಿಸ್ಲಿಕ್ಕೆ ಕೊಟ್ಟು ಅವರು ಕಾರ್ಡನ್ನು ತೆಗೆದು ಅವರ ಹತ್ರ ಅದೇ ರೀತಿಯ ಕಾರ್ಡ್ಗಳನ್ನು ಇಟ್ಕೊಂಡಿರ್ತಾರೆ. ಅದನ್ನು ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಚೇಂಜ್ ಮಾಡಿ ಕೊಡ್ತಾರೆ. ಚೇಂಜ್ ಮಾಡಿ ಕೊಟ್ಟಾಗ ನಾವು ಹಣ ಬಂದ ಖುಷಿಯಲ್ಲಿ ಆ ಕಾರ್ಡನ್ನು ಇಸ್ಕೊಂಡು ಅಲ್ಲಿಂದ ನಿರ್ಗಮಿಸ್ತೀವಿ. ನಾವು ಹೋದ ನಂತರ ಅವರು ನಮ್ಮ ಕಾರ್ಡು ಇರುತ್ತೆ, ಪಿನ್ ಸಂಖ್ಯೆನೂ ಇರುತ್ತೆ, ಇನ್ನು ಇದ್ದ ದುಡ್ಡನ್ನೆಲ್ಲ ಅವರು ಕಬಳಿಸ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಬ್ಯಾಂಕ್ ಸಿಬ್ಬಂದಿ ಅಥವಾ ನಿಮಗೆ ಗೊತ್ತಿರೋ ವ್ಯಕ್ತಿ ಹತ್ರ ಮಾತ್ರ ನೀವು ಎ ಟಿ ಎಂ ಕಾರ್ಡ್ನ ಕೊಟ್ಟು ಹಣವನ್ನು ಬಿಡಿಸ್ಕೋಬೇಕು. ಜೊತೆಗೆ ನಿಮ್ಮ ಮೊಬೈಲ್ಗೆ ಕೆಲವೊಂದು ಸಂದೇಶಗಳು ಬರ್ಬೋದು. ನಿಮಗೆ ಲಾಟರಿ ಬಂದಿದೆ ಅಥವಾ ನೀವು ತುಂಬ ಅದೃಷ್ಟವಂತರು, ನಿಮಗೆ ಇಷ್ಟು ಹಣವನ್ನು ಜಮೆ ಮಾಡ್ತಾ ಇದ್ದೀವಿ, ನೀವು ಈ ಮಾರ್ಜಿನ್ ಮನಿ ಅಂತ ಒಂದು ಐದು ಸಾವಿರ ಅಥವಾ ಹತ್ತು ಸಾವಿರವನ್ನು ಹಾಕಿ ನಿಮ್ಮ ಬ್ಯಾಂಕ್ ಡೀಟೇಲ್ಸನ್ನು ಕೊಡಿ, ಈ ರೀತಿಯ ಯಾವುದೇ ಕುತಂತ್ರಗಳಿಗೆ ಬಲಿಯಾಗಬೇಡಿ. ಯಾರೂ ಫ್ರೀಯಾಗಿ ಏನನ್ನೂ ಕೊಡುವುದಿಲ್ಲ. ದಯವಿಟ್ಟು ನೀವು ನಿಮ್ಮ ಹಣವನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳಿ. ಜೊತೆಗೆ ಇನ್ನೂ ಮುಂದುವರೆದಂತೆ ನಮಗೆ ಹುಟ್ಟು ಆಕಸ್ಮಿಕ ಸಾವು ಖಚಿತ. ಹುಟ್ಟಿದ ಮನುಷ್ಯ ಒಂದಲ್ಲ ಒಂದಿನ ಸಾವನ್ನು ಅನುಭವಿಸಲೇಬೇಕು. ಆ ನಡುವೆ ನಮ್ಮ ಕುಟುಂಬಕ್ಕೋಸ್ಕರ ನಾವು ದುಡಿತಾ ಇರ್ತೀವಿ. ನಮ್ಮ ಮಕ್ಕಳು ನಮ್ಮನ್ನು ಅವಲಂಬಿತರಾಗಿರ್ತಾರೆ. ಇಂಥ ಸಮಯದಲ್ಲಿ ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಮಕ್ಕಳು ಆರ್ಥಿಕವಾಗಿ ಸಾಮಾಜಿಕವಾಗಿ ಕುಗ್ಗಿ ಹೋಗ್ತಾರೆ. ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ವೆಹಿಕಲ್ ಇದೆ, ನಮಗೆ ಗೊತ್ತಿರ್ಬೋದು ಶಬ್ದ ಮಾಲಿನ್ಯ ಎಷ್ಟಿದೆ, ಎಷ್ಟು ವೆಹಿಕಲ್ಲು ನಮ್ಮ ರೋಡಲ್ಲಿ ಓಡಾಡ್ತಾ ಇರ್ತವೆ ಅಂತ ಹೇಳಿ. ಸೊ ಹಾಗಾಗಿ ವೆಹಿಕಲನ್ನು ಶೋರೂಮಿಂದ ತರುವಾಗ ಯಾರಿಗೂ ಇನ್ಶೂರೆನ್ಸ್ ಇಲ್ಲದೆ ಗಾಡಿಯನ್ನು ಕೊಡೋದಿಲ್ಲ. ಮತ್ತು ನಾವು ಪ್ರತಿ ವರ್ಷ ಇನ್ನೊಂದು ದಿನ ಬಾಕಿ ಇದೆ ಅನ್ನುವ ಅಷ್ಟರಲ್ಲಿ ನಾವು ಇನ್ಶೂರೆನ್ಸನ್ನು ರಿನ್ಯೂವಲ್ ಮಾಡಿಸ್ತೀವಿ. ನೋಡಿ, ನಾವು ಎಷ್ಟು ಬುದ್ಧಿವಂತರು. ಜೀವ ಇಲ್ಲದ ಗಾಡಿಗೆ ಪ್ರತಿ ವರ್ಷ ಇನ್ಶೂರೆನ್ಸ್ ಮಾಡಿಸ್ತೀವಿ, ಆದರೆ ಜೀವ ಇರೋ ಬಾಡಿಗೆ ಇನ್ಶೂರೆನ್ಸ್ ಇಲ್ಲ. ಹೌದೋ ಇಲ್ವೋ? ಸೊ ಹಾಗಾಗಿ ನಮ್ಮ ಭಾರತ ಸರ್ಕಾರ ಎಲ್ಲರಿಗೂ ಕೂಡ ಕೈಗೆಟುಕೋ ಬೆಲೆಯಲ್ಲಿ ಇನ್ಶೂರೆನ್ಸ್ ಜೀವ ವಿಮೆ ಬೇಕು ಅಂತ ಹೇಳಿ ಬ್ಯಾಂಕಿನ ಮುಖಾಂತರ ಒಂದೆರಡು ಇನ್ಶೂರೆನ್ಸ್ ಸ್ಕೀಮನ್ನು ತಂದಿದೆ. ನಿಮ್ಮ ಖಾತೆ ಎಲ್ಲೆಲ್ಲಿ ಯಾವ ಬ್ಯಾಂಕಲ್ಲಿ ಇದೆಯೋ ಅಲ್ಲೇ ನೀವಿದನ್ನು ನೋಂದಾಯಿಸಿಕೊಳ್ಳಬಹುದು. ಒಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತೂ ಹದಿನೆಂಟರಿಂದ ಎಪ್ಪತ್ತು ವರ್ಷದ ವಯೋಮಾನದವರಿಗೆ ಕೇವಲ ಇಪ್ಪತ್ತು ರೂಪಾಯಿ ವಾರ್ಷಿಕವಾಗಿ, ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಡಿತಗೊಳ್ಳುತ್ತದೆ. ಇದರಿಂದ ಏನಪ್ಪ ಉಪಯೋಗ ಎಂದರೆ, ನಮಗೆ ಏನಾದರೂ ಆಕಸ್ಮಿಕ ಮರಣ ಸಂಭವಿಸಿದರೆ ನಮ್ಮ ನಾಮಿನಿಗೆ ಎರಡು ಲಕ್ಷ ಬರುತ್ತದೆ. ಆಕಸ್ಮಿಕ ಮರಣ ಅಂದರೆ ಏನು? ಆಕ್ಸಿಡೆಂಟ್ ಆಗ್ಬೋದು, ಹಾವು ಕಡಿಬೋದು, ನೀರಿನ ಅನಾಹುತ, ಬೆಂಕಿ ಅನಾಹುತ, ಮರದಿಂದ ಬೀಳ್ಬೋದು, ಜಾರಿ ಬೀಳ್ಬೋದು, ಈ ರೀತಿ ಯಾವುದೇ ರೀತಿಯ ಅನಾಹುತ ಆದರೂ ಕೂಡ ನಮ್ಮ ನಾಮಿನಿಗೆ ಎರಡು ಲಕ್ಷ ಬರುತ್ತೆ. ಮತ್ತು ಇನ್ನೊಂದಿದೆ, ಹದಿನೆಂಟರಿಂದ ಐವತ್ತು ವರ್ಷದ ವಯೋಮಾನದವರಿಗೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಎಂದು. ಇದಕ್ಕೆ ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟಾಗುತ್ತೆ. ಇದು ಏನಪ್ಪ ಅಂತಂದರೆ ಎನಿ ಟೈಪ್ ಆಫ್ ಡೆತ್, ಆಕಸ್ಮಿಕ ಮರಣ ಸಂಭವಿಸ್ಬೋದು ಅಥವಾ ನ್ಯಾಚುರಲ್ ಡೆತ್ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಕಿಡ್ನಿ ಫೇಲ್ ಆಗ್ಬೋದು, ಅಥವಾ ಯಾವುದೇ ಕಾಯಿಲೆಯಿಂದ ಮರಣ ಸಂಭವಿಸ್ಬೋದು. ಇದಕ್ಕೂ ಕೂಡ ಎರಡು ಲಕ್ಷ ಬರುತ್ತೆ. ಇವೆರಡನ್ನೂ ಮಾಡಿಸ್ಕೊಂಡು ನಮಗೆ ಆಕಸ್ಮಿಕ ಮರಣ ಸಂಭವಿಸಿದ್ರೆ ನಮ್ಮ ನಾಮನಿಗೆ ನಾಲ್ಕು ಲಕ್ಷ ರೂಪಾಯಿ ಬರುತ್ತೆ. ನಮಗೆ ವಾರ್ಷಿಕವಾಗಿ ನಾನ್ನೂರ ಐವತ್ತಾರು ರೂಪಾಯಿ ಖರ್ಚಾಗುತ್ತೆ, ದಿನಕ್ಕೆ ಒಂದು ಕಾಲು ರೂಪಾಯಿ ಅಷ್ಟೆ. ಇದು ದೊಡ್ಡ ಅಮೌಂಟಾ? ನಮ್ಮ ಕುಟುಂಬದವರಿಗೋಸ್ಕರ ನಾವು ಇಷ್ಟನ್ನು ಖರ್ಚು ಮಾಡಲಿಕ್ಕೆ ಆಗೋದಿಲ್ವಾ? ಮತ್ತು ನಾವು ಇಷ್ಟನ್ನು ಖರ್ಚು ಮಾಡಲಿಕ್ಕೆ ನಾವು ಹಿಂದೆ ಮುಂದೆ ಯೋಚನೆ ಮಾಡಬಹುದು. ಒಂದು ಕುಟುಂಬದಿಂದ ಒಂದು ವರ್ಷಕ್ಕೆ ಮಿನಿಮಮ್ ಅಂದ್ರೂ ಹತ್ತು ಸಾವಿರ ರೂಪಾಯಿ ನಾವು ದೇವಸ್ಥಾನಕ್ಕೆ ಅಂತ ಖರ್ಚು ಮಾಡ್ತೀವಿ. ಆದರೆ ನಮಗೆ ಕಷ್ಟ ಬಂದಾಗ ಅದೇ ದುಡ್ಡನ್ನು ಹದಿನೆಂಟು ವರ್ಷ ಮೇಲ್ಪಟ್ಟಿರೋರಿತ್ತು ಅಂದರೆ ನಾವು ದೇವರು ಉಂಡಿಗೆ ಹಾಕಿದ್ದೀವಿ ಅಂತ ಹೇಳಿ ನಾವು ಇವೆರಡು ಇನ್ಶೂರೆನ್ಸ್ ಆಗಿದ್ದರೆ ನಮಗೆ ಕಷ್ಟ ಬಂದಾಗ ದೇವರು ಖಂಡಿತವಾಗ್ಲೂ ಇನ್ಶೂರೆನ್ಸ್ ರೂಪದಲ್ಲಿ ನಮ್ಮನೆ ಬಾಗ್ಲನ್ನು ತಟ್ತಾನೆ. ಇವೆರಡನ್ನು ಯಾರ್ಯಾರು ಹದಿನೆಂಟು ವರ್ಷ ಮೇಲ್ಪಟ್ಟು ಐವತ್ತರೊಳಗೆ ಮತ್ತು ಎಪ್ಪತ್ತರ ಒಳಗಡೆ ಇರ್ತೀರೋ ಇವೆರಡನ್ನು ನಿಮ್ಮ ಏಜಿಗೆ ಅನುಗುಣವಾಗಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿದೆಯೋ ಅಲ್ಲಿ ಮಾಡಿಸ್ಕೋಬೋದು.
ಇದುವರೆಗೆ ಬ್ಯಾಂಕಿಂಗ್ ಸೇವೆಗಳಿಗೆ ಪೂರಕವಾಗಿ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಟ್ರಿ ಕುಸುಮ ಅವರೇ. ಇನ್ನು ಒಂದು ವಿಚಾರ ನಮ್ಮ ಕೇಳುಗರ ಮನಸ್ಸಲ್ಲಿ ಇರುತ್ತೆ. ಕುಸುಮ ಅವರು ಸಮಾಲೋಚಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಮೂಲ್ಯ ಆರ್ಥಿಕ ಸಾಕ್ಷರತಾ ಕೇಂದ್ರ ಕೆನರಾ ಬ್ಯಾಂಕ್ನ ಅಡಿಯಲ್ಲಿ ಅಂಥೇಳಿ. ಆದರೆ ತಾವು ಕಾರ್ಯನಿರ್ವಹಿಸ್ತಕ್ಕಂತಹ ಕಾರ್ಯಕ್ಷೇತ್ರ ಎಲ್ಲಿ, ಯಾವ ರೀತಿ ಇದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹಾಂ, ನಾನು ಕಾರ್ಯನಿರ್ವಹಿಸ್ತಾ ಇರೋದು ಅರಸೀಕೆರೆ ತಾಲೂಕು. ಅರಸೀಕೆರೆ ತಾಲೂಕಲ್ಲಿ ಹತ್ತತ್ರ ಐನೂರ ನಲವತ್ತು ವಿಲೇಜ್ಗಳು ಬರ್ತವೆ, ಹಳ್ಳಿಗಳು. ಆ ಎಲ್ಲ ಹಳ್ಳಿಗಳಿಗೂ ಕೂಡ ನಾನೇ ಹೋಗಿ ಸೇವೆಯನ್ನು, ಯಾವುದೇ ಒಂದು ಇದಾದರೆ ಎಸ್ ಎಚ್ ಜಿ ಗ್ರೂಪ್ ಆಗಿರ್ಬೋದು, ಅಥವಾ ರೈತರ ಸಮಾವೇಶ ಆಗಿರ್ಬೋದು, ಸ್ಕೂಲು ಕಾಲೇಜ್ ಆಗಿರ್ಬೋದು, ಅಥವಾ ಸಣ್ಣ ಉದ್ದಿಮೆದಾರರಾಗಿರ್ಬೋದು, ಅಥವಾ ಸೀನಿಯರ್ ಸಿಟಿಸನ್ ಹಿರಿಯ ನಾಗರಿಕರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಅವರು ಎಲ್ಲಿ ಸೇರ್ತಾರೆ ಅಂದರೆ ನಾನು ಉಚಿತವಾಗಿ ಹೋಗಿ ಅವರಿಗೆ ಈ ಮಾಹಿತಿಯನ್ನು ನೀಡಿ ಬರೋ ಅಂಥದ್ದು.
ನಿಮಗೆ ಅಂತ ಒಂದು ಕಚೇರಿ ಏನಾದ್ರು ಇದೆಯಾ? ಆ ಕಚೇರಿ ಇದ್ರೆ ಎಲ್ಲಿರುತ್ತೆ, ಯಾವ ರೀತಿ ಸೆಟಪ್ ಇರುತ್ತೆ ಅಂತಂದ್ರೆ, ಒಂದು ಕಚೇರಿ ಅಂತಂದ್ರೆ ಅಲ್ಲಿಗಿರ್ಬೇಕಾದಂಥ ಒಂದು ಉಪಕರಣಗಳಿರ್ಬೋದು, ಈ ರೀತಿಯ ವ್ಯವಸ್ಥೆ ನಿಮಗೆ ಎಲ್ಲಿದೆ, ನೀವು ಕೆಲಸ ಮಾಡ್ತಕ್ಕಂತಹ ಕಾರ್ಯಕ್ಷೇತ್ರದ ಕುರಿತಂತೆ ವಿಚಾರಗಳನ್ನ ತಿಳಿಸ್ಕೊಡಿ.
ಕಣ್ ಹಾಂ ಹಾಂ ನಾನು ಕೆಲಸ ಮಾಡ್ತಕ್ಕಂಥ ನಮಗೆ ಕಚೇರಿ ಇದೆ. ತಾಲೂಕು ಪಂಚಾಯಿತಿಯಲ್ಲಿ ನಮಗೆ ಫ್ರೀಯಾಗಿ ಆಫೀಸನ್ನು ಕೊಟ್ಟಿದ್ದಾರೆ. ಅಲ್ಲಿ computer, net with furnished office ಇದೆ ಸರ್.
ಅಲ್ಲಿಯ ವ್ಯವಸ್ಥೆ ಕುರಿತಂತೆ ಅಲ್ಲಿಯ ಅನುಭವಗಳನ್ನ ಹಂಚ್ಕೊಳ್ಳಿ, ಹೇಗಿದೆ ಅಂತಂತೇಳಿ.
ವ್ಯವಸ್ಥೆ ತುಂಬ ಚೆನ್ನಾಗಿದೆ sir. But one man army ಥರ ಒಬ್ಬಳೇ ಇರ್ತೀನಿ ನಾನು. ಬಟ್ ಈಗ ಫೀಲ್ಡಲ್ಲಿ ಓಡಾಡೋದ್ರಿಂದ ನನಗೆ ಅಂತ ಏನು ಕಷ್ಟ ಅನಿಸಲ್ಲ. ಯಾವಾಗ ಬೇಕಾದರೂ ನಾನು ಆಫೀಸಿಗೆ ಅಂದರೆ ಹತ್ತು ಗಂಟೆಗೆ ಬಂದರೆ ನಾನು ಫೀಲ್ಡಿಗೆ ಹೋಗ್ತೀನಿ, ಮತ್ತೆ ಸಂಜೆ ಬಂದು ವಾಪಸ್ಸು ಮನೆಗೆ, ಅಂದರೆ ಲೇಟ್ ಆದರೂ ಆಗ್ಬೋದು ಅಥವಾ ಬೇಗ ಬರ್ಬೋದು. ಯಾಕೆಂದರೆ ಜನ ಸೇರೋದ್ರ ಮೇಲೆ ನನಗೆ ಕಾರ್ಯ ಇರುತ್ತೆ. ಸೊ ಹಾಗಾಗಿ ನನ್ನ ಕೆಲಸ ಅಲ್ಲಿ ಏನು ಯಾವುದೇ ನಷ್ಟ ಇಲ್ಲ ಸರ್, ನನಗೆ ಪ್ರಾಬ್ಲಮ್ಮು ಇಲ್ಲ, ತುಂಬ ಚೆನ್ನಾಗಿದೆ ಸರ್.
ಈಗ ತಾವು ತಿಳಿಸಿದ್ರಿ ಈ ಸಂಘ ಸಂಸ್ಥೆಗಳಿಗೆ, ಇನ್ನ ಹಿರಿಯ ನಾಗರಿಕರುಗಳಿಗೆ, ಹೀಗೆ ಸಾಕಷ್ಟು ಜನರಿಗೆ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ಅಂತ. ತಾವು ಯಾವಾಗಲೂ ಕೂಡ ಹೊರಗಡೆನೇ ಇರಬೇಕಾಗತ್ತೆ. ಇಂತಹ ಪರಿಸ್ಥಿತಿಯನ್ನು ಯಾವ ರೀತಿ ನೀವು ನಿಭಾಯಿಸ್ತೀರ ಒಬ್ಬರು ಮಹಿಳೆಯಾಗಿ?
ನನಗೆ ಮೊದಲಿಂದಲೂ ಸ್ವಲ್ಪ ಧೈರ್ಯ ಜಾಸ್ತಿ. ಸೊ ಮತ್ತು ನಾನು ಹೊರಗಡೆ ಏನು ಬೇಕಾದರೂ ನಾನು ಒಂದು ಒಂಥರ ಹೇಗೆ ಅಂದರೆ ಕಲ್ಲನ್ನು ಕೂಡ ಮಾತಾಡ್ಸೋ ಅಂಥವಳು. ಎಲ್ಲರೂ ಅದೇ ಹೇಳ್ತಾರೆ, ಈ ಮರದ್ದೇನಾದ್ರು ಆಗಿದ್ರೆ ಬಾಯಿ ನಿಂದು ಒಡೆದೋಗ್ಬಿಟ್ಟಿರೋದು ಇಷ್ಟೊತ್ತಿಗೆ ಅಂತ, ಅಷ್ಟು ಮಾತಾಡೋ ಅಂಥವಳು ನಾನು. ಬಟ್ ನನಗೆ ಏನಿಲ್ಲ, ಮನೆ ಸಂಸಾರ ಮತ್ತು ಆಫೀಸು ಯಾವುದನ್ನು ನಾನು ತೊಂದರೆ ಮಾಡ್ಕೊಳ್ದೇ ಎರಡೂ ನಿಭಾಯಿಸ್ತಿದ್ದೀನಿ. ನಾನು ಆರು ಗಂಟೆ ಏಳು ಗಂಟೆಗೆ ಬಂದು ಸೇರಬೇಕು ಅಂದ್ರೂ ನಾನು ಐದು ಗಂಟೆಗೆ ಎದ್ದು ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ನನಗೂ ಕೂಡ ಮಗಳಿದ್ದಾಳೆ, ಅವಳ ನಿರ್ವಹಣೆನೂ ಕೂಡ ಎಲ್ಲ ಮಾಡಿ, ಅವಳು ಕೂಡ ಇವಾಗ ಮಾಸ್ಟರ್ಸ್ ಮಾಡ್ತಾ ಇದ್ದಾಳೆ, ಅವಳ್ದು ಎಲ್ಲ ಮಾಡಿನೇ ನಾನು ಬರೋ ಅಂಥದ್ದು ಸರ್. ನನಗೆ ಕೆಲಸ ಮಾಡಲಿಕ್ಕೆ ಹುಮ್ಮಸ್ಸಿದೆ, ಜೊತೆಗೆ ಹೊಸದನ್ನು ಕಲಿಯೋ ಅಂಥ ಆಸಕ್ತಿ ಇದೆ ಸರ್.
ಸುಮಾರು ಏಳೆಂಟು ವರ್ಷದಿಂದ ಸಮಾಲೋಚಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಿ. ಇದುವರೆಗೆ ಎಷ್ಟು ಹಳ್ಳಿಗಳಿಗೆ ನೀವು ಭೇಟಿಯನ್ನು ನೀಡಿ ಅಲ್ಲಿ ಜನರ ಮನವನ್ನು ಒಲಿಸಿ ಅವರಿಗೆ ತಿಳುವಳಿಕೆಯನ್ನು ನೀಡಿ ಜಾಗೃತಿಯನ್ನು ಮೂಡಿಸಿದಿರಿ ಈ ಕುರಿತಂತೆ?
ಒಂದು ಹೇಳ್ಬೇಕಂದ್ರೆ ಬ್ಯಾಂಕ್ ಮ್ಯಾನೇಜರು ಆ ಊರು ಎಲ್ಲ ಊರಲ್ಲೂ ಗೊತ್ತಿದಾರೋ ಇಲ್ವೋ ಗೊತ್ತಿಲ್ಲ ಸರ್, ನಾನು ಪರಿಚಯ ಇದ್ದೀನಿ. ಯಾಕೆಂದರೆ ಅವ್ರು ಬಂದು ಮೂರು ವರ್ಷ ನಾಲ್ಕು ವರ್ಷ ಇದ್ದು ಹೋಗ್ತಾರೆ. ನಾನು ಮ್ಯಾಕ್ಸಿಮಮ್ ನನ್ನ ತಾಲೂಕು ತಿಪ್ಟೂರಾದರೂ ಕೂಡ ನಾನು ಅರಸೀಕೆರೆ ತಾಲೂಕು ಥರನೇ ಆಗಿದ್ದೀನಿ. ಎಲ್ಲರೂ ನನ್ನ ಗುರುತಿಸ್ತಾರೆ, ಅದು ಒಂದು ಹೆಮ್ಮೆ ಇದೆ ಸರ್. ಮತ್ತು ಇನ್ನೊಂದು ಅಟಲ್ ಪೆನ್ಷನ್ ಯೋಜನೆ ಅಂತ ಒಂದು ಯೋಜನೆ ಇತ್ತು, ಅದ್ರ ಬಗ್ಗೆ ಹೇಳ ಸರ್ ಸ್ವಲ್ಪ.
ಇದು ಪೆನ್ಷನ್ ಯಾರಿಗೆ ಬರ್ತಿತ್ತು ಮೊದಲು? ಸರ್ಕಾರಿ ಉದ್ಯೋಗಿಗಳಿಗೆ ಮಾತ್ರ ಪೆನ್ಷನನ್ನು ಕೊಡೋರು. ಯಾಕೆ? ಅವ್ರಿಗೆ ವಯಸ್ಸಾಗುತ್ತೆ, ನಮ್ಗೆ ವಯಸ್ಸಾಗಲ್ವೇ? ನಮ್ಮ ಮಕ್ಕಳು ನಮ್ಮನ್ನು ಮುಂದೆ ಸಾಕ್ತಾರೆ ಅಂತ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಯಾಕಂದರೆ ನಮ್ಮ ಕರ್ತವ್ಯ ಅಂತ ಮಕ್ಕಳನ್ನ ಸಾಕ್ತೀವಿ, ಅವರು ಅವರದೇ ಕರ್ತವ್ಯ ಅಂತ ನಮ್ಮನ್ನು ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಕಳಿಸ್ಬೋದು. ಸೊ ಹಾಗಾಗಿ ಬೀದಿಗೊಂದು ಊರಿಗೊಂದು ಅನಾಥಾಶ್ರಮಗಳು ತಲೆ ಎತ್ತುತ್ತಾ ಇದ್ದಾವೆ. ಸೊ ಹಾಗಾಗಿ ನಾವು ದುಡಿಯೋ ಅಂಥ ಕಾಲದಲ್ಲಿ ಉಳಿಸಿ ದುಡಿದಂಥ ಕಾಲದಲ್ಲಿ ಅದನ್ನ ವಾಪಸ್ ತಗೋಬೋದು ಸರ್. ಅದಕ್ಕೆ ಅಟಲ್ ಪೆನ್ಷನ್ ಯೋಜನೆ ಇದೆ. ಇದು ಕೂಡ ನಿಮ್ಮ ಖಾತೆ ಎಲ್ಲಿದೆಯೋ ಅದೇ ಬ್ಯಾಂಕಲ್ಲಿ ಮಾಡಿಸ್ಕೋಬೋದು. ಇದಕ್ಕೆ ವಯಸ್ಸಿನ ಮಿತಿ ಹದಿನೆಂಟರಿಂದ ನಲವತ್ತು ವರ್ಷ ಮಾತ್ರ, ನಲವತ್ತು ವರ್ಷ ಮಾತ್ರ ಇರುತ್ತೆ. ಒಂದು ಸಾವಿರದಿಂದ ಐದು ಸಾವಿರದವರೆಗೂ ಪೆನ್ಷನನ್ನು ತಗೋಬೋದು ಸರ್. ನಾನೀಗ ಹದಿನೆಂಟು ವರ್ಷ ಇದ್ದೀನಿ ಅಂತ ಅಂದ್ಕೊಳ್ಳೋಣ. ಒಂದು ಸಾವಿರ ಪೆನ್ಷನ್ ಬೇಕಂದರೆ ಬರೀ ನಲವತ್ತೆರಡು ರೂಪಾಯಿ ಪ್ರತಿ ತಿಂಗಳು ಕಟ್ಟಾಗ್ತಾ ಹೋಗುತ್ತೆ. ಐದು ಸಾವಿರ ಬೇಕು ಅಂದರೆ ಇನ್ನೂರ ಹತ್ತು ರೂಪಾಯಿ ಕಟ್ಟಾಗುತ್ತೆ. ಇದು ಏಜಿಗೆ ಅನುಗುಣವಾಗಿ ಕಟ್ಟಾಗುತ್ತೆ. ಹದಿನೆಂಟಕ್ಕೆ ಕಡಿಮೆ ಆಗುತ್ತೆ, ಮೂವತ್ತೊಂಬತ್ತಕ್ಕೆ ಜಾಸ್ತಿ ಆಗುತ್ತೆ ಸರ್. ಸೊ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ನಾವು ನಮ್ಮ ಆಯ್ಕೆಗೆ ಅನುಗುಣವಾಗಿ ಒಂದು ಸಾವಿರ ಮಾಡಿದ್ರೆ ಒಂದು ಸಾವಿರ, ಎರಡು ಮೂರು ನಾಲ್ಕು ಐದು, ಐದು ಸಾವಿರ ಮಾಡಿದ್ರೆ ಐದು ಸಾವಿರ ಬರ್ತಾ ಹೋಗುತ್ತೆ. ನಮಗೆ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಅದು ಬರ್ತಾ ಹೋಗುತ್ತೆ. ಎಲ್ಲಿವರೆಗೂ?
ನಾವು ಬದುಕಿರೋರು.
ಆ ನಾವು ಬದುಕಿರೋವರೆಗೂ ನಾವು ಬದುಕಿರೋವರೆಗೂ ಬರುತ್ತೆ. ನನ್ನ ನಂತರ ನಮ್ಮ ಸ್ಪೌಸ್, ಗಂಡ ಅಥವಾ ಹೆಂಡತಿ ಮಾತ್ರ ಪೆನ್ಷನ್ನಿಗೆ ಅರ್ಹರು, ಅವ್ರಿಗೆ ಬರುತ್ತೆ. ನಾನೀಗ ಒಂದು ಸಾವಿರ ರೂಪಾಯಿಗೆ ಮಾಡಿಸ್ಕೊಂಡಿದ್ದೆ ಅಂದ್ಕೊಳ್ಳೋಣ. ನಾನೊಂದು ಐದು ವರ್ಷ ಬದುಕಿದೆ, ಅರವತ್ತು ತಿಂಗಳಾಯಿತು, ಅರವತ್ತು ಸಾವಿರ ರೂಪಾಯಿ ಪೆನ್ಷನ್ ನನಗೆ ಬಂತು. ನನ್ನ ನಂತರ ನಮ್ಮ ಮನೆಯವರಿಗೆ ಬರುತ್ತೆ, ಅವರು ಒಂದು ಐದು ವರ್ಷ ಬದುಕಿದ್ರು ಅಂದ್ಕೊಳ್ಳೋಣ, ಅವರಿಗೆ ಅರವತ್ತು ಸಾವಿರ ರೂಪಾಯಿ ಬಂತು. ನಮ್ಮಿಬ್ಬರ ಮರಣ ನಂತರ ನಾವೆಲ್ಲರೂ ದುಡಿಯೋದು ನಮ್ಮ ಮಕ್ಕಳಿಗೋಸ್ಕರ ಸರ್. ಸೊ ಹಾಗಾಗಿ ಮಕ್ಕಳಿಗೆ ಇಡುಗಂಟು ಅಂತೇಳಿ ಒಂದು ಸಾವಿರ ರೂಪಾಯಿಗೆ ಮಾಡಿಸಿದ್ರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿಗೆ ಮಾಡಿಸಿದ್ರೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇಡುಗಂಟನ್ನು ಕೊಡ್ತಾರೆ. ನನಗೆ ಒಂದು ಸಾವಿರ ರೂಪಾಯಿಗೆ ಅಂತ ನಾವು ಎಕ್ಸಾಂಪಲ್ ತಗೊಂಡ್ರೆ ಅರವತ್ತು ಅರವತ್ತು ಒಂದು ಇಪ್ಪತ್ತು ಪ್ಲಸ್ ಒಂದು ಎಪ್ಪತ್ತು ಎರಡು ತೊಂಬತ್ತಾಯಿತು ಸರ್. ಸೊ ನಾನು ಜೀವಮಾನ ಪೂರ್ತಿ ಕಟ್ಟಿರೋದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕಟ್ಟಿರ್ತೀನಿ. ತುಂಬ ಬೆನಿಫಿಟ್ ಇರೋ ಅಂಥ ಬ್ಯಾಂಕಿನ ಸ್ಕೀಮ್ ಇದು. ದಯವಿಟ್ಟು ಯಾರು ಹದಿನೆಂಟರಿಂದ ನಲವತ್ತರೊಳಗಡೆ ಇರ್ತೀರೋ ಅವರು ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಗೆ ಅನುಗುಣವಾಗಿ ಒಂದರಿಂದ ಐದರ ಆಯ್ಕೆ ಮಾಡಿಕೊಂಡು ಯಾರೂ ಸಾಕದೇ ಇದ್ರೂ ಕೂಡ ನಮ್ಮ ಜೀವನವನ್ನು ನಾವು ನಿರ್ವಹಿಸ್ಬೋದು ಸರ್.
ಇಷ್ಟೊಂದು ಸುಲಲಿತವಾಗಿ ಮಾತನಾಡ್ತಾ ಇದ್ದೀರಿ, ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀರಿ. ಅದರಲ್ಲೂ ಒಬ್ಬ ಹೆಣ್ಮಗಳಾಗಿ ಹಳ್ಳಿ ಹಳ್ಳಿಗೂ ಕೂಡ ತಾವು ಭೇಟಿಯನ್ನು ನೀಡಿ ಅಲ್ಲಿ ಜನರ ಮನವನ್ನು ಒಲಿಸಿ ಈ ಯೋಜನೆಗಳ ಬಗ್ಗೆ ತಿಳಿಸಿ ಅವರಿಗೆ ಉಚಿತವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಕುರಿತಂತೆ ನಮ್ಮ ಇತರೆ ರೈತ ಮಹಿಳೆಯರಿಗೆ ಅಥವಾ ನಮ್ಮ ಸಾರ್ವಜನಿಕ ಮಹಿಳೆಯರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು ಇಷ್ಟೆಲ್ಲ ಹೋಗಿ ಹೇಳ್ತಾ ಇರ್ತೀನಿ. ಅಂದರೆ ನನಗೆ ಯಾವತ್ತೂ ಅರಸೀಕೆರೆ ತಾಲೂಕಲ್ಲಿ ತೊಂದರೆ ಅನ್ನೋದು ಯಾವತ್ತೂ ಯಾವುದೋ ಒಂದು ಯಾರೋ ಎದುರಿಸಿರೋದಾಗಲಿ ಅದು ಯಾವುದೂ ಇಲ್ಲ ಸರ್. ನಾನು ನಿಜವಾಗ್ಲೂ ಅದಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಎಷ್ಟೋ ಸಲ ನಾನು ಒಬ್ಬೊಬ್ಬಳೇ ಓಡಾಡಿದ್ದೀನಿ ಬೈಕಲ್ಲಿ ಬೆಳಿಗ್ಗೆ ಅಥವಾ ಸಂಜೆ. ಆದರೆ ತೀರಾ ಕತ್ತಲೆ ಆದಾಗ ಯಾರಾದರೂ ಆಶ್ರಯ ಬಿಟ್ಟೇ ಬಿಟ್ಟಿದ್ದಾರೆ, ಅದು ಕೂಡ ನನಗೆ ತುಂಬ ಸೇವೆ ಸಿಕ್ಕಿದೆ. ಮತ್ತು ಏನಪ್ಪ ಅಂದರೆ ನಾವಿಷ್ಟೆಲ್ಲ ಓಡಾಡಿಕೊಂಡು ಮತ್ತು ಸರ್ಕಾರ ಇಷ್ಟು ಯೋಜನೆಗಳನ್ನು ಕೊಟ್ಟಾಗ ಅದರ ಸದುಪಯೋಗ ಪಡ್ಕೋಬೇಕು ಅಂತ ಜನರಿಗೆ ಹೇಳ್ತೀನಿ ಸರ್. ನಾವು ಇಷ್ಟು ಹೇಳಿ ಬಂದ್ರೂ ಕೂಡ ನಾನೊಂದು ಇಪ್ಪತ್ತು ಜನಕ್ಕೆ ಹೇಳಿದ್ರೆ ಅದರಲ್ಲಿ ಐದು ಜನ ಅಳವಡಿಸ್ಕೊಂಡ್ರು ನನಗೆ ಖುಷಿ ಆಗುತ್ತೆ ಸರ್. ಸರ್ ಅವರು ಈ ಕಡೆ ಕಿವಿಲ್ ಕೇಳಿ ಈ ಕಡೆ ಕಿವಿಲ್ ಬಿಟ್ಟೋಗ್ತಾರೆ, ಅದೇ ಒಂದು ನಮಗೆ ಬೇಜಾರು ಬೇಸರ ಆಗುತ್ತೆ.
ಬೇಸರ. ಹ್ಮ್ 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 ಹ್ಮ್.
ಬಟ್ ಎಲ್ಲರೂ ತೊಡಗಿಸ್ಕೊಂಡ್ರೆ ಎಲ್ಲೆಲ್ಲೋ ಹೋಗುತ್ತೆ ನಿಜವಾಗ್ಲೂ. ಏನೂ ಆಗಿಲ್ಲ ಅಂದರೆ ಅದಕ್ಕಿಂತ ಸಂತೋಷದ ವಿಷಯ ಯಾವುದೂ ಇಲ್ಲ. ಬಟ್ ಏನಾದರೂ ಅಚಾತುರ್ಯ ಆದರೆ ನಮ್ಮ ನಂಬ್ಕೊಂಡಿರೋ ಕುಟುಂಬ ಅಟ್ಲೀಸ್ಟ್ ಸ್ವಲ್ಪನಾದರೂ ಉಸಿರಾಡೋ ರೀತಿ ಆಗುತ್ತೆ. ಅದಕ್ಕೆ ನಾನೊಂದು ಹೇಳೋದು ಎಲ್ಲರಿಗೂ, ದಯವಿಟ್ಟು ಈ ಬ್ಯಾಂಕಿನ ಸೇವೆಯಲ್ಲಿ ನಿಮ್ಮನ್ನ ನೋಂದಾಯಿಸ್ಕೊಳ್ಳಿ. ಈ ಎರಡು ಸ್ಕೀಮ್ ಆಗಿರ್ಬೋದು, ಅಟಲ್ ಪೆನ್ಷನ್ ಆಗಿರ್ಬೋದು, ಸಾಮಾಜಿಕ ಭದ್ರತೆಗಳಲ್ಲಿ ನಿಮ್ಮನ್ನು ನೋಂದಾಯಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಈ ಕುರಿತಂತೆ ಇನ್ನೂ ಮಾಹಿತಿ ಬೇಕು ಅನ್ನೋದಾದರೆ ನಮ್ಮ ಕೇಳುಗರು, ನಮ್ಮ ರೈತರು ಅಥವಾ ಇತರೆ ಸಾರ್ವಜನಿಕರು ತಮ್ಮನ್ನು ಸಂಪರ್ಕ ಮಾಡುವುದು ಹೇಗೆ?
ಹಾಂ, ನನ್ನ ದೂರವಾಣಿ ಸಂಖ್ಯೆಯನ್ನು ಕೊಡ್ತೀನಿ ಸರ್. ನಾನು ನನಗೆ ಯಾವಾಗ ಬೇಕಾದರೂ ಕಾಲ್ ಮಾಡಿದ್ರೂ ಕೂಡ ನಾನು ನನಗೆ ಗೊತ್ತಿರೋ ಅಂಥ ವಿಷಯವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲ ನನಗೆ ಗೊತ್ತಿಲ್ಲ ಅಂದ್ರೂ ತಿಳ್ಕೊಂಡಾರು ಅವರಿಗೆ ಅರಿವನ್ನು ಮೂಡಿಸ್ತೀನಿ ಸರ್. ನನ್ನ number seven two zero four seven one zero four double zero,
ತಮ್ಮ ಸಂಖ್ಯೆಯನ್ನು ಮತ್ತೊಮ್ಮೆ ತಿಳಿಸಿ.
ಏಳು ಎರಡು ಸೊನ್ನೆ ನಾಲ್ಕು ಏಳು ಒಂದು ಸೊನ್ನೆ ನಾಲ್ಕು ಸೊನ್ನೆ ಸೊನ್ನೆ.
ಒಳ್ಳೆಯದು ಕುಸುಮ ಅವರೇ, ಇದುವರೆಗೆ ಆರ್ಥಿಕ ಸಾಕ್ಷರತೆ ಕುರಿತಂತೆ ಸಾಕಷ್ಟು ವಿಚಾರಗಳನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರಿ. ತಮ್ಮೆಲ್ಲ ಈ ಮಾಹಿತಿಗಳಿಗೆ ಧನ್ಯವಾದಗಳು. ನಮಸ್ಕಾರ.
Thank you sir, thank you. ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಸರ್.
ಇದುವರೆಗೆ ಕೃಷಿ ಸಮುದಾಯಕ್ಕೆ ಆರ್ಥಿಕ ಸಾಕ್ಷರತೆ ಈ ಕುರಿತು ಅರಸೀಕೆರೆಯ ಎಮ್. ಎಸ್. ಕುಸುಮ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಗೊ ರಾ ರವಿಶಂಕರ್.